DBoss Darshan ಅವರು ಎರಡನೇ ಆಷಾಢ ಶುಕ್ರವಾರದ ದಿವಸ ಇವತ್ತು ದೇವಿಯ ದರ್ಶನ ಮಾಡಬೇಕು ಅಂತ ಚಾಮುಂಡಿ ಬೆಟ್ಟಕ್ಕೆ ತೆರಳಿದ್ದಾರೆ. ಅಭಿಮಾನಿ ನೋಡಿ ಖುಷಿ ಆಗ್ತಾರೆ. ತುಂಬಾ ಚೆನ್ನಾಗಿ ಇವತ್ತು ಎರಡನೇ ಆಷಾಢ ಶುಕ್ರವಾರ ವಿಶೇಷವಾದಂತ ಅಲಂಕಾರ ದೇವಿಗೆ ಮಾಡಿರ್ತಾರೆ. ಲಾಸ್ಟ್ ವೀಕ್ DBoss Darshan ಅವ್ರು ಬರಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ತುಂಬಾನೇ ಕ್ರೌಡ್ ಆಗ್ಬಿಡ್ತಾರೆ. ಮತ್ತೆ ಎರಡನೇ ಆಷಾಢ ಶುಕ್ರವಾರ ತುಂಬಾ ಜನರು ಭಕ್ತಾದಿಗಳು ಬಂದು ದೇವರ ದರ್ಶನ, ಚಾಮುಂಡೇಶ್ವರಿ ತಾಯಿಯ ದರ್ಶನವನ್ನ ಪಡೆದುಕೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ಸೊ ಇವತ್ತು ಬೆಳಗ್ಗೆಯಿಂದಲೇ ವಿಪರೀತ ಕ್ಯೂ ಕೂಡ ಇತ್ತು. ಬಟ್ ಲಾಸ್ಟ್ ವೀಕ್ ಇಂದ ಕಂಪೇರ್ ಮಾಡಿದ್ರೆ ಜನ ಕಡಿಮೆ ಇದ್ದಾರೆ. ಎರಡನೇ ಆಷಾಢ ಶುಕ್ರವಾರ ಅಂತ ಆ ದರ್ಶನವನ್ನು ಸಹ ಪಡೆದುಕೊಳ್ಳುವಂತವರು ಕೂಡ ಬರ್ತಾ ಇದ್ದಾರೆ, ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಇನ್ನ ಬಹಳಷ್ಟು ಚೆನ್ನಾಗಿರುವಂತಹ ಒಂದು ಅಲಂಕಾರವನ್ನ ದೇವಿಗೆ ಮಾಡಿರ್ತಾರೆ. ವಿಶೇಷವಾದಂತಹ ಪೂಜೆ ಮತ್ತೆ ಡೆಕೋರೇಷನ್ ಅನ್ನು ಸಹ ನೋಡ್ತಿರ್ಬೋದು. ಹೂವಿನ ಅಲಂಕಾರ. ಬಂದಂತ ಭಕ್ತಾದಿಗಳು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ದೇವರ ದರ್ಶನವನ್ನ ಪಡೆದುಕೊಂಡು ಪ್ರಸಾದವನ್ನ ಕೂಡ ಸ್ವೀಕರಿಸಿ ನಂತರದಲ್ಲಿ ಆಚೆ ಬಂದು ಎಂದಿನಂತೆ ಎಲ್ಲರೂ ಕೂಡ ಫೋಟೋವನ್ನ ತೆಗೆಸ್ಕೋತಾರಲ್ಲ. ನೋಡ್ತಾ ಇರ್ಬೋದು ತಾಯಿಯ ಒಂದು ಅಲಂಕಾರ ಯಾವ ರೀತಿ ಇದೆ. ಚಾಮುಂಡೇಶ್ವರಿ ತಾಯಿಯ ದರ್ಶನವನ್ನ ಪಡ್ಕೋಬೇಕು ಅಂದ್ರೆ ಈ ಒಂದು ಆಷಾಢ ಮಾಸ ತುಂಬಾನೇ ಅಂದ್ರೆ ಸೂಕ್ತ ಅಂತ ಹೇಳ್ಬೋದು. ಆಷಾಢ ಶುಕ್ರವಾರ, ಆಷಾಢ ಶನಿವಾರ ಅಂತೆಲ್ಲ ತುಂಬಾ ಜನರು ಪೂಜೆಯನ್ನು ಸಹ ಮಾಡ್ತಾರೆ. ಅಭಿಮಾನಿಗಳು ಅಲ್ಲಿದ್ದವರೆಲ್ಲರೂ ಕೂಡ ಮುಗಿ ಬೀಳ್ತಾರೆ. DBoss Darshan ಅವರನ್ನ ನೋಡಿ ಖುಷಿ ಆಗ್ತಾರೆ. ತುಂಬಾ ಚೆನ್ನಾಗಿ ಇವತ್ತು ಎರಡನೇ ಆಷಾಢ ಶುಕ್ರವಾರ ವಿಶೇಷವಾದಂತ ಅಲಂಕಾರ ದೇವಿಗೆ ಮಾಡಿರ್ತಾರೆ. ಲಾಸ್ಟ್ ವೀಕ್ DBoss Darshan ಅವ್ರು ಬರಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ತುಂಬಾನೇ ಕ್ರೌಡ್ ಆಗ್ಬಿಡ್ತಾರೆ. ಮತ್ತೆ ಜನರನ್ನ ಕಂಟ್ರೋಲ್ ಮಾಡೋಕೆ, ನಿಯಂತ್ರಣ ಮಾಡೋಕೆ ಸಾಧ್ಯವಾಗೋದಿಲ್ಲ. ಮತ್ತೆ ಜನರು ಕೂಡ ಜಾಸ್ತಿ ಇದ್ರಲ್ಲ, ಸ್ವಲ್ಪ ಜನ ಕಡಿಮೆ ಆದ್ಮೇಲೆ ದರ್ಶನವನ್ನ ಮಾಡೋಣ ಅಂತ ಈಗ ವಿಶೇಷವಾದಂತ ದಿವಸ ಎರಡನೇ ಆಷಾಢ ಶುಕ್ರವಾರದ ದಿವಸ ದೇವಿಯ ದರ್ಶನವನ್ನು ಮಾಡಿದ್ದಾರೆ DBoss Darshan ಅವರು. ಇನ್ನ ಬೇರೆ ಬೇರೆ ಸ್ಟಾರ್ಸ್ಗಳು, ಡಾಲಿ ಧನಂಜಯ ಅವರು ಮತ್ತೆ ಅವರ ಪತ್ನಿ ಆದಂತವರು, ಮತ್ತೆ ತುಂಬಾ ಅಂದ್ರೆ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಬಂದು ತಾಯಿಯ ದರ್ಶನವನ್ನ ಸಹ ಪಡೆದುಕೊಂಡಿದ್ದಾರೆ. ಮೈಸೂರು ಚಾಮುಂಡಿ ಬೆಟ್ಟ ಅಂದ್ರೆ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ವಿಶೇಷ. ಅದು ಈ ಒಂದು ಆಷಾಢ ಆಷಾಢ ಮಾಸದಲ್ಲಂತೂ ತುಂಬಾನೇ ಚೆನ್ನಾಗಿರುವಂತ ಒಂದು ಅಲಂಕಾರ ಆಗಿರ್ಬೋದು. ಜನರು ಕೂಡ ಜಾಸ್ತಿ ಇರ್ತಾರೆ, ಭಕ್ತರು ಬಂದು ದೇವಿಯ ದರ್ಶನವನ್ನ ಪಡೆದುಕೊಂಡು ಹೋಗ್ತಾನೆ ಇರ್ತಾರೆ.